ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಧ್ಯಕ್ಷರು ಹಾಗೂ ಕಾರ್ಯಕರ್ತರು ನಾವು ಬೆಳಿಗ್ಗೆ ಎದ್ದು ತಕ್ಷಣ ಸಾಯಂಕಾಲ ಬೆಳಿಗ್ಗೆ ವಾಕ್ ಮಾಡ್ತಾ ಇರ್ತೀವಿ ರೋಡ್ ಸೈಡ್ನಲ್ಲಿ. ಈ ಗಿಡಗಳು ನೋಡ್ತಾ ಇದ್ದು ದಿನೇ ದಿನೇ ಒಣಗೋಗ್ತಾ ಇದಾವಲ್ಲ, ಇದಕ್ಕೇನು ಮಾಡೋದು ಅಂದಾಗ ನಮ್ಮ ಅಧ್ಯಕ್ಷರು ಹೇಳಿದರು, ಹೋಗಿ ಸಂಬಂಧಪಟ್ಟ ಅಧಿಕಾರಿಗಳನ್ನ ಭೇಟಿ ಮಾಡಿ ಕೇಳ್ರಪ್ಪ ನೋಡೋಣ ಏನಂತಾರೆ ಅಂತ. ನಾವು ಪುರಸಭೆಯವ್ರನ್ನೂ ಕೇಳಿದ್ವಿ. ಪುರಸಭೆಯವರು ನಮ್ಮ ಸ್ನೇಹಿತರು ಹೇಳಿದಾಗ ಉಡಾಫೆ ಉತ್ತರಗಳು, ಪಿ ಡಬ್ಲ್ಯೂ ಅಧಿಕಾರಿಗಳಿಗೆ ಗಮನಕ್ಕೆ ತಂದ್ವಿ, ಅವರು ಉಡಾಫೆ ಉತ್ತರಗಳು. ಇನ್ನೇನು ಅರಣ್ಯ ಇಲಾಖೆಯವ್ರು ನಾನು ಮಾತಾಡ್ಸಂಗೆ ಇಲ್ಲ, ಯಾವಾಗಲೂ ಹುಲಿ ಚಿರತೆ ಇಡೋದ್ರಲ್ಲಿ ಅವರು ನಿರಂತರ ಇರ್ತಾರೆ, ಪಾಪ ಅವ್ರಿಗೆ ಪುರ್ಸತ್ತಿರಲ್ಲ. ಇವತ್ತು ಅರಣ್ಯ ಅಧಿಕಾರಿಗಳು ಏನು ಮಾಡಾಗಿದೆ ಮಾಡಬೇಕಾಗಿದೆ ಅಂದರೆ ಪರಿಸರವನ್ನು ಕಾಪಾಡೋದ್ರ ಜೊತೆಗೆ ಮತ್ತೆ ಪಟ್ಟಣವನ್ನು ಸುಂದರವಾಗಿರ್ತಕ್ಕಂಥ ಕೆಲಸವನ್ನು ಅವ್ರ ಜವಾಬ್ದಾರಿಯಾಗಿದೆ ಅಂತ ಹೇಳಿ ನಾನು ಅಂದ್ಕೊಂಡಿದ್ದೀನಿ. ರಸ್ತೆ ಪ್ರಾಧಿಕಾರದವ್ರು ಏನು ಮಾಡಿದ್ದಾರೆ, ಅವ್ರು ಬಿಲ್ಲಾಗೋವರೆಗೂ ಗಿಡ ನೆಡ್ತಾರೆ, ಬಿಲ್ಲಾಗೋವರೆಗೂ ಗಿಡ ನೆಟ್ಬಿಟ್ಟು ಬಿಲ್ಲಾದ ತಕ್ಷಣ ಬಿಟ್ಟು ಹೋಗ್ತಾರೆ ಅವ್ರು. ಯಾಕೆಂದ್ರೆ ಅವರೆಲ್ಲ ಕೇರಳದವರು ತಮಿಳ್ನಾಡವ್ರು ಇಲ್ಲಿ ಬಂದು ಕೆಲಸ ಮಾಡಿರೋದು, ತಮಿಳ್ನಾಡಿಂದ ಮತ್ತೆ ಕೇರಳದಿಂದ ಬಂದು ನೀರು ಹಾಕೋಕ್ಕಾಗಲ್ಲ. ದಯಮಾಡಿ ಅರಣ್ಯ ಇಲಾಖೆಯವರು ಬೇರೆ ಎಲ್ಲೋ ಒಂದು ಕಡೆ ಖರ್ಚಾಗೋದು ಬದಲಾಗಿ ಇದಕ್ಕೆ ಎರಡು ಟ್ಯಾಂಕರ್ ನೀರು ಡೈಲಿ ಬಳಸಿದ್ರೆ ನೀರು ಗಿಡಗಳು ಉಳ್ಕೋತವೆ. ನಮ್ಮ ಪುರಸಭೆಯವರು ಚರಂಡಿ ರೋಡಲ್ಲಿ.
ಮಾಡ್ತೀವಿ ಇದನ್ನ ಈ ಕೆಲಸನ.
ಅಣ್ಣ.
ಹೆದ್ದಾರಿ ಹೆದ್ದಾರಿ ಪ್ರಾಧಿಕಾರದವ್ರು ಹಾಕಿರೋಂಥ ಗಿಡಗಳನ್ನ ಉಳ್ಸೋಕ್ಕೋಸ್ಕರ ಈ ಕೆಲಸ ಮಾಡ್ತಾ ಇದ್ದೀವಿ. ಅವರು ಈ ಕಡೆ ಗಮನ ಕೊಡ್ತಾ ಇಲ್ಲ. ಲಕ್ಷಾಂತರ ರೂಪಾಯಿ ಬೆಲೆ ಬಾಳೋ ಅಂತ ಹೂವಿನ ಗಿಡಗಳು ತಗೊಂಬಂದು ಹಾಕಿ ಸರ್ಕಾರದಲ್ಲಿ ದುಡ್ಡು ದುಡ್ಡನ್ನು ಇದು ಮಾಡಿ ಲೋಪ ಮಾಡಿ ಇವತ್ತು ಒಂದೇ ಗಿಡನ ಅದನ್ನು ತಿರುಗಿ ನೋಡೋಕ್ಕೆ ಸಹ ಆಗ್ತಾ ಇಲ್ಲ ಈ ಅಧಿಕಾರಿಗಳಿಗೆ.
ಈಗ ನೀರು ಹಾಕ್ತೀವಿ ಅಂತ ಬಿಲ್ಲೆಲ್ಲ ಮಾಡ್ಕೊಂಡಿರ್ತಾರೆ ಅವರು.
ಹಾಂ, ನೀರು ಹಾಕ್ತೀವಿ ಅಂತೇಳಿ ಲಕ್ಷಾಂತರ ರೂಪಾಯಿ ಬಿಲ್ ಮಾಡ್ಕೊಂತಾರೆ. ಆಮೇಲೆ ಮೀಟಿಂಗ್ಗಳಲ್ಲಿ ನೀವು ನಾವು ನೀರು ಸಪ್ಲೈ ಮಾಡಿದ್ದೀವಿ, ಗಿಡಗಳನ್ನೆಲ್ಲ ಬೆಳೆಸ್ತೀವಿ ಅಂತೇಳಿ ಲಕ್ಷಾಂತರ ರೂಪಾಯಿನ ಇವರೆಲ್ಲ ಡ್ರಾ ಮಾಡ್ಕೊಂಡು ಇವತ್ತು ಈ ಗಿಡಗಳನ್ನ ತಿರುಗೂ ಸಹ ನೋಡ್ತಾ ಇಲ್ಲ. ಈ ಅಧಿಕಾರಿಗಳಿಗೆ ಈ ಸರ್ಕಾರದವರು ಸೂಕ್ತ ಕ್ರಮ ತಗೋಬೇಕು ಇವ್ರ ಮೇಲೆ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಟೌನ್ನಲ್ಲಿ ನಗರ ಸುಂದರವಾಗಿ ಕಾಣಲಿ ಅಂತ ಹೆದ್ದಾರಿ ಪ್ರಾಧಿಕಾರದವರು ಡಿವೈಡ್ರನ್ನ ನಿರ್ಮಾಣ ಮಾಡಿ ಆ ಡಿವೈಡ್ರಲ್ಲಿ ಗಿಡಗಳನ್ನ ಅಳವಡಿಸಿದ್ದಾರೆ. ಆದರೆ ಆ ಗಿಡಗಳು ಒಣಗಿದವು ಬಿಟ್ಟಿದವು ಅಂತಂತ ಇದುವರೆಗೂ ಸಹ ನೋಡ್ತಾ ಇಲ್ಲ. ಮಳೆ ಬಂದಾಗ ಮಾತ್ರ ಗಿಡಗಳಿಗೆ ನೀರು ಉಣಿಸ್ ನೀರು ಉಣಿಸ್ತಾರೆ. ಮತ್ತೆ ಮಳೆ ಬರ್ದೇ ಇದ್ದಾಗ ಬೇಸಿಗೆ ಕಾಲದಲ್ಲಿ ಗಿಡಗಳೆಲ್ಲ ಒಣಗಿ ಹೋಗ್ತಾ ಇದ್ದಾವೆ. ಲಕ್ಷಾಂತರ ರೂಪಾಯಿ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ನಗರ ಸುಂದರವಾಗಿ ಕಾಣಲಿ ಅಂತ ಮಾಡ್ತಾ ಇದ್ದಾರೆ. ಆದರೆ ಯಾವ ಇಲಾಖೆಯವರು ಕೂಡ ಇದ್ರ ಕಡೆ ಗಮನ ಹರಿಸ್ತಿಲ್ಲ. ಆದ್ರಿಂದ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಾಪಿತ ನಾವುಗಳೆಲ್ಲ ಸ್ನೇಹಿತರೆಲ್ಲ ಸೇರ್ಕೊಂಡು ಇವತ್ತು ಗಿಡಗಳಿಗೆ ನೀರು ಉಣಿಸುವಂಥ ಕಾರ್ಯವನ್ನು ಮಾಡ್ತಾ ಇದ್ದೀವಿ. ದಯಮಾಡಿ ಎಲ್ಲ ಸಂಬಂಧಪಟ್ಟ ಇಲಾಖೆಯವರು ಇತ್ತ ಗಮನಿಸಬೇಕು. ಗಿಡಗಳನ್ನ ಬೆಳೆಸಿದ್ರೆ ಅದರಿಂದ ಆಮ್ಲಜನಕ ಸಿಗ್ತದೆ ಮತ್ತು ನಗರನೂ ಕೂಡ ಸುಂದರವಾಗಿ ಕಾಣ್ತದೆ. ಇದ್ರ ಬಗ್ಗೆ ಯಾರೂ ಕೂಡ ಗಮನ ಹರಿಸ್ತಿಲ್ಲ. ಸುಮ್ಮನೆ ಹಾಕಿದ್ದೀವಿ ಗಿಡ ಬೆಳ್ಕಂತವೆ ಅನ್ನೋ ಮನೋಭಾವನೆನ ಬಿಟ್ಟು ಮುಂದೆ ಮುಂದಿನ ದಿನಗಳಲ್ಲಿ ತಕ್ಷಣ ತಾವೆಲ್ಲರೂ ಎಚ್ಚೆತ್ಕೊಂಡು ಗಿಡಗಳನ್ನ ಗಿಡಗಳಿಗೆ ನೀರು ಹಾಕೋ ಮುಖಾಂತರ ಗಿಡಗಳನ್ನ ಬೆಳೆಸಬೇಕು ಅಂತ ನಾನು ಈ ಸಂದರ್ಭದಲ್ಲಿ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಎಲ್ಲ ಸ್ನೇಹಿತರಿಗೂ ಕೂಡ ನಾನು ಕೇಳ್ಕೊಳ್ತಾ ಇದ್ದೀನಿ.
ಥೈರಾಯ್ಡ್ ಇದೆಯಾ? ದಪ್ಪ ಆಗ್ತಾ ಇದ್ದೀರಾ? ಥೈರಾಯ್ಡ್ನ ಹೇಗೆ ರಿವರ್ಸ್ ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ವಾ? ಥೈರಾಯ್ಡ್ ಮೆಡಿಸಿನ್ಸ್ ತಗೊಂಡು ತಗೊಂಡು ಅದ್ರ ಸೈಡ್ ಎಫೆಕ್ಟ್ಸ್ ಇಂದ ಇನ್ನಷ್ಟು ದಪ್ಪ ಆಗ್ತಾ ಇದ್ದೀರಾ? ಹಾಗಿದ್ರೆ ಇದಕ್ಕೆ solution Jeeni Slim. Thyroid medicines ತಗೊಳ್ಳೋದ್ರಿಂದ thyroid hormones ನ ಬ್ಯಾಲೆನ್ಸ್ ಮಾಡ್ಬೋದು, ಆದ್ರೆ ಥೈರಾಯ್ಡ್ ಅನ್ನ ರಿವರ್ಸ್ ಮಾಡೋದಕ್ಕಾಗೋದಿಲ್ಲ. ದಪ್ಪ ಆಗ್ತಿರೋದನ್ನ ಸಣ್ಣ ಆಗೋದಕ್ಕೂ ಸಹಿತ ನಮ್ ಜೀನಿ ಸ್ಲಿಮ್ ಹೆಲ್ಪ್ ಆಗುತ್ತೆ. ಥೈರಾಯ್ಡ್ ನ ರಿವರ್ಸ್ ಮಾಡಿ ಹೆಲ್ದಿಯಾಗಿ ಸಣ್ಣ ಆಗಿಡೋದಕ್ಕೆ ಜೀನಿ ಸ್ಲಿಮ್ ಅಲ್ಲಿರುವಂತಹ ನ್ಯೂಟ್ರಿಯೆಂಟ್ಸ್ ದೇಹಕ್ಕೆ ಬಹಳಷ್ಟು ಹೆಲ್ಪ್ಫುಲ್. ಸೊ ಜೀನಿ ಸ್ಲಿಮ್ ನ ಯೂಸ್ ಮಾಡಿ ಆರೋಗ್ಯವಾಗಿರಿ, ಯಾಕಂದ್ರೆ ಆರೋಗ್ಯವೇ ಭಾಗ್ಯ.